ಅತ್ತೆ, ಇವತ್ತು ಯಾಕೋ ಅಡ್ಗೆ ಮಾಡಕ್ ಬೇಜಾರಾಗ್ತಿದೆ ನನಗೆ, ನೀವೇ ಅಡ್ಗೆ ಮಾಡಿ ಅತ್ತೆ.
ನಾನು ನನ್ ಗಂಡ ಜೊಮ್ಯಾಟೋದಾಗ ಆರ್ಡರ್ ಮಾಡ್ಕೊಂಡ್ ತಿಂತೀವಿ, ಬೇಕಾದ್ರೆ ನೀನು ನಿನ್ ಗಂಡ ಅಡ್ಗೆ ಮಾಡ್ಕೊಂಡ್ ಉಣ್ರಿ.
ಅತ್ತೆ, ಇರ್ಲಿ ಇರ್ಲಿ ಇರ್ಲಿ, ಯೋಚನೆ ಮಾಡ್ತೀನಿ ನಾನು.
ಆರ್ಡರ್ ಮಾಡೋದ್ ಮಾಡ್ತಿ, ಹಂಗ ನನಗೂ ಸೇರ್ಸಿ ಆರ್ಡರ್ ಮಾಡು. ನನಗೂ ಮನೆ ಊಟ ತಿಂದ್ ತಿಂದ್ ಬೇಜಾರಾಗೋಗ್ಬಿಡೈತಿ.
ಅಬ್ಬಬ್ಬಬ್ಬಬ್ಬ, ಏನಮ್ಮ ಏನ್ ತಮ್ಮ, ಆನ್ಲೈನ್ ಆರ್ಡರ್ ಮಾಡ್ಕೊಂಡ್ ತಿಂತಾರಂತ ಆನ್ಲೈನ್. ಏನಾರ ಮಾಡ್ಕೊಳ್ರಪ್ಪ. ನನ್ ಫ್ರೆಂಡು ಬಾಳ ದಿವಸದಿಂದ ಮನಿಗ್ ಬಾ ಮನಿಗ್ ಬಾ ಅಂತ ಕರೆಯಕತ್ತಾನ. ನಾನು ನನ್ನ ಹೆಂಡತಿ ಹೋಗ್ ಬರ್ತೀವಿ, ನೀವೇನಾರ ಮಾಡ್ಕೊಳ್ರಿ.
ನಾವು ಬರ್ತೀವಿ ತಡಿಯೋ, ನಮಗೂ ಮನೆಗಿದ್ದಿದ್ ಬೇಜಾರಾಗೈತಿ.
ಯಾರು ಬೇಡವ, ನಾನು ನನ್ನ ಹೆಂಡತಿ ಅಷ್ಟು ಹೋಗ್ಬರ್ತೀವಿ. ಏನಮ್ಮ ಚಿನ್ನಿ? ಹಾ.
ಅಮ್ಮ, ಅವನ್ನೇನ್ ಕೇಳ್ತೀಯಮ್ಮ, ನಡಿ ಎಲ್ರು ಹೋಗೋಣ.
ಯಾರು ಬೇಡ, ನೀನು ಬೇಡ, ಅಮ್ಮನು ಬೇಡ, ಯಾರು ಬೇಡ, ನಾನು ನನ್ನ ಹೆಂಡತಿ ಎಷ್ಟು ಹೋಗ್ಬರ್ತೀವಿ, ನೀವೆಲ್ಲ ಮನೆಗೆ ಇರ್ರಿ. ಏ ಹೋಗಿ ರೆಡಿ ಆಗಿ ಹೋಗಿ ಬೇಗ.
ಅಷ್ಟೇ.
ಅಲ್ಲಮ್ಮ, ಎಲ್ಲಾರು ಮನಿ ಮಂದಿ ಹೋಸ್ರು ಹೋದ್ರ ಅವ್ರ ಏನ್ ತಿಳ್ಕೊಂಡೆ ಹೇಳ ಮನ್ಯಾಗ? ಬ್ಯಾಡ ಸುಮ್ನಿರು.
ಏ ಅವ್ರೇನು ತಿಳ್ಕೊಳಲ್ಲ, ನಡಿಯ ಹೋಗೋಣ, ನಡ್ರಿ ಹೋಗೋಣ.
ಏ, ನಾನು ಎಲ್ಲಿಗೂ ಬರೋದಿಲ್ಲ, ನೀವೇ ಹೋಗೋದಾದ್ರೆ ಹೋಗ್ರಿ.
ಅಮ್ಮ, ಅವ್ರ ಎಲ್ಲಿಗೂ ಬರಲ್ಲ ಅಂತ ಗೊತ್ತು ತಾನೆ, ನಡ್ರಿ ನಾವ್ ಹೋಗ್ಬರೋಣ.
ಹಂಗಂದ್ರೆ ಒಂದ್ ಕೆಲ್ಸ ಮಾಡ್ರಿ, ಅಡ್ಗೆ ಮಾಡಿಟ್ಬಿಡ್ರಿ. ಮತ್ತ ಅವ್ರು ಹೋದ್ರ ಮನೆಗ್ ಹೋದ್ರೆ ಊಟ ಮಾಡ್ದಂಗ್ ಕಳ್ಸೋದೇ ಇಲ್ಲ. ಅದ್ ಅಡ್ಗೆ ಮಾಡಿಟ್ರಿ, ಅವ್ರಿಗೆ ಬೇಕಂದ್ರೆ ಅಡ್ಗೆ ಮಾಡಿಟ್ ಬಂದಿವಿ ಅಂತ ಹೇಳೋಣಂತೆ, ಆಯ್ತಾ?
ಅಡ್ಗೆನು ಬೇಡ ಏನು ಬೇಡ. ಏ ಅವ್ರು ಕೇಳಿದ್ರೆ ಅಡ್ಗೆ ಮಾಡಿಟ್ ಬಂದೀವಿ ಅಂತ ಹೇಳೋಣ. ಅವ್ರ ಹಿಂಗಿದ್ರು ಊಟ ಮಾಡ್ದಂಗ್ ಕಳ್ಸಲ್ಲ, ಆರಾಮಾಗಿ ಊಟ ಮಾಡ್ಕೊಂಬಂದ್ ಮನೆ ಮಕ್ಕಳನ್ನ ಅಷ್ಟೇ.
ಬರೀ ಇಂಥದೆಯಾ.
ಓ ನವೀನ, ಬಾರೋ ಬಾರೋ, ಎಷ್ಟು ದಿನಕ್ಕೆ ಬಾರೋ ಬಾರೋ ಬಾರೋ. ಏನೇ ಇವ್ರು ಇಡೀ ಫ್ಯಾಮಿಲಿ ಫ್ಯಾಮಿಲಿ ಬಂದ್ಬಿಟ್ಟಾರೆ, ಒಬ್ಬೊಬ್ರು ಅನ್ಕೊಂಡಿದ್ರೆ ಏನೋ ಇದೆಯಾ ಇಲ್ವಾ ಮಾಡಕ್ಕೆ?
ಅಯ್ಯೋ ಮಾಡ್ಬೇಕ್ರಿ.
ಟೀ ಕುಡಿತೀರಾ ನವೀನ? ಏ ಇಲ್ಲ ಬಿಡು, ಸಾಯಂಕಾಲ ಆಯ್ತು, ನಾವು ಅಲ್ಲೆಲ್ಲ ಕುಡ್ಕೊಂಡ್ ಬಂದಿರ್ತಾರೆ ಬಿಡು, ಮನೆಯಲ್ಲಿ ಆಗಿರುತ್ತೆ ಬಿಡು.
ಅಮ್ಮ ಏನಮ್ಮ ಇವ್ರು, ನಾವು ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂದ್ರೆ ಇವ್ರು ಟೀ ಕೊಡಕ್ಕೂ ರೆಡಿ ಇಲ್ಲ.
ತಡಿ, ಹಂಗ್ಯಾಕ್ ಮಾಡ್ತಿ? ಏನೋ ಸ್ವಲ್ಪ ತಿರೋನು. ಊಟ ಟೈಮ್ ಆಕತಿ, ಅಷ್ಟೊತ್ ಕರೀತಾರ.
ಏನಮ್ಮ ಅದು ಗುಸು ಗುಸು ಇಬ್ರದು ತಾಯಿ ಮಗದ್ದು?
ಏ ಏನಿಲ್ಲ, ಮನೆ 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 ಸೂಪರ್ ಆಗಿದೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೆ.
ಬರ್ರಿ, ಊಟ ಮಾಡೋಣ, ಬನ್ನಿ ಬನ್ನಿ ಬನ್ನಿ.
ಮನೆಗೆ ಅಡಿಗೆ ಮಾಡಿ ಬಂದ್ಬಿಟ್ಟಿದೀವಿ, ಮತ್ತೆ ಇನ್ನೇನ್ ಬೇಡ, ವೇಸ್ಟ್ ಆಗುತ್ತೆ.
ಸರಿಯಪ್ಪ, ಏನು ಬೇಡಪ್ಪ, ಮನೆ ಮಾಡೋದು ಅಲ್ಲೇ ಹೋಗಿ ಊಟ ಮಾಡ್ತೀವಿ ಬಿಡು ನಾವು. ಇರಮ್ಮ ಚಿನ್ನಿ, ಅಯ್ಯ.
ಹೌದಾ, ಸರಿ ಹಂಗೆ ಮಾಡಿ. ಅನ್ನ ಯಾವತ್ತೂ ವೇಸ್ಟ್ ಮಾಡಕ್ ಹೋಗ್ಬೇಡಿ, ಊಟ is very important.
ಆಹಾ, ಎಂತ ನನ್ ಮಕ್ಳು ಇವ್ರು, ಮಾತಲ್ಲೇ ಹೊಟ್ಟಿಸ್ಬಿಟ್ರು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡಿ.
ಸರಿ ಮಗ, ಟೈಮ್ ಆಯ್ತು, ನಾವು ನೋಡ್ತೀವಿ ಆಯ್ತಾ, ನೋಡೋಣ. ಹಾ ಸರಿ, ಬಾಯ್.
ಅಲ್ವೇ, ಊಟ ಮಾಡೋದ್ ಕರೀತಿಯಲ್ಲ, ಅಡ್ಗೆ ಮಾಡಿದ್ಯ ಮನೇಲಿ?
ಇಲ್ಲ, ಮಾಡಿಲ್ಲ ರೀ.
ಮತ್ತೆ ಯಾಕ್ ಕರ್ದೆ?
ಸುಮ್ನೆ ಮನೆಗ್ ಬಂದಿದಾರಲ್ಲ, ಕರಿಬೇಕಲ್ಲ, ಅದಕ್ಕೆ ಕರ್ದೆ.
ಬಿಡ, ಅವ್ರೇನ್ ಊಟ ಮಾಡಿಲ್ಲ, ಹಂಗೆ ಹೋದ್ರಲ್ಲ.
ಊಟ ಮಾಡ್ದಂಗ್ ಕಳ್ಸೋದೇ ಇಲ್ಲ, ಊಟ ಮಾಡ್ದಂಗ್ ಕಳ್ಸೋದೇ ಇಲ್ಲ.
ಅಯ್ಯೋ, ಅವಾಗ ಅಡ್ಗೆ ಮಾಡಿ ಹೋಗಿದ್ರೆ ಚೆನ್ನಾಗಿತ್ತು. ಈ ನನ್ ಮಗನ್ ಮಾತ್ ಕಟ್ಕೊಂಡ್ ಹಂಗ ಹೋದ್ವಿ. ಈಗ ಮತ್ತೆ ಅಡ್ಗೆ ಮಾಡ್ಬೇಕ್ ನಾನು.